ಸಂವಿಧಾನದಲ್ಲಿ ಏನಿದೆ, ಸಂವಿಧಾನ ಯಾಕೆ ಓದಬೇಕು ಅನ್ನುವ ಮನೆ ಮನೆಗೆ ಸೇರ್ಬೇಕಾದ ಪುಸ್ತಕಗಳು ಗೆದ್ದಲು ಇಲಿಗಳ ಪಾಲಾಗಿವೆ. ಈ ಜಿಲ್ಲೆಯಲ್ಲಿ ನಗರಸಭೆಯ ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ದಲಿತ ಸಂಘಟನೆಯ ಮುಖಂಡರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ಕುರಿತ ಒಂದು ರಿಪೋರ್ಟ್ ಇಲ್ಲಿದೆ.
ಗೆದ್ದಲು ಹಿಡಿದ ಸಾವಿರಾರು ಸಂವಿಧಾನ ಓದು ಪುಸ್ತಕಗಳು. ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ದಲಿತ ಮುಖಂಡರು ಕೆಂಡಾಮಂಡಲ. 2023ರಲ್ಲಿ ಸಶಕ್ತೀಕರಣ ಹೆಸರಿನಲ್ಲಿ ಗದಗ ಬೆಟಗೇರಿ ನಗರಸಭೆಯಿಂದ ನ್ಯಾಯಮೂರ್ತಿ ನಾಗಮೋಹನದಾಸರವರ ಸಂವಿಧಾನ ಓದು ಪುಸ್ತಕಗಳನ್ನು ತರಿಸಲಾಗಿತ್ತು. ಸುಮಾರು 10 ಲಕ್ಷ ರೂಪಾಯಿಗಳ 40 ಸಾವಿರ ಪುಸ್ತಕಗಳನ್ನು ಪ್ರತಿ ಮನೆಗೂ ತಲುಪಿಸುವ ಯೋಜನೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಬೆಂಗಳೂರಿನಿಂದ 20 ಸಾವಿರ ಪುಸ್ತಕ ತರಿಸಲಾಗಿತ್ತು. ಆದರೆ ಪ್ರತಿ ಮನೆ ಮನೆಗೆ ತಲುಪಬೇಕಾದ ಪುಸ್ತಕಗಳು ಹುಳ ತಿಂದು ಹಾಳಾಗ್ತಾ ಇವೆ. ನಗರಸಭೆ ವಿರುದ್ಧ ಆಕ್ರೋಶ ವ್ಯಕ್ತವಾಗಿದೆ.
ನಗರಸಭೆ ಅಧಿಕಾರಿಗಳು ಇವತ್ತೇನ ಸಂವಿಧಾನ ಓದು ಪುಸ್ತಕನ ಅಲ್ಲಿ ಬಿಟ್ಟಿದ್ದಾರೆ. ಇವತ್ತೆಲ್ಲ ಇಲಿಗಳು ತಿಂದು ಹರಿದು ಹಾಳಾಗಿ ಹೋಗ್ಯಾವು. ಇವರು ಅಧಿಕಾರಿಗಳು ಈ ರೀತಿ ಮಾಡಿರೋದು ನೋಡಿದ್ರೆ ಅಂಬೇಡ್ಕರ್ ಮಾಡಿದಂಥ ದೊಡ್ಡ ಅವಮಾನ ಅಂತ ನಮ್ಗೆ ಅನ್ಸಕಂತೈತಿ. ಯಾಕಂದ್ರೆ ಇವತ್ತು ಪೌರಾಯುಕ್ತರು ಏನೋ ದಲಿತ ವಿರೋಧಿ ನೀತಿ ಅನುಸರಿಸಕಂತಾರಲ್ಲ, ಅದನ್ನು ನಾವು ಖಂಡಿಸ್ತೀವಿ.
ಇನ್ನು ಪಾರ್ಸೆಲ್ ಹಣ ಪಾವತಿಸಿ ಪುಸ್ತಕ ಪಡೆಯಲು ಅಧಿಕಾರಿಗಳು ಬಂದಿಲ್ಲ. ಹೀಗಾಗಿ 2 ವರ್ಷದಿಂದ ಪಾರ್ಸೆಲ್ ಆಫೀಸಲ್ಲೇ ಪುಸ್ತಕಗಳು ಕೊಳೆಯುತ್ತಾ ಇವೆ. ಅಧಿಕಾರಿಗಳ ದಲಿತ ವಿರೋಧಿ ನೀತಿಯಿಂದ ಪುಸ್ತಕ ಹಾಳು ಮಾಡಲಾಗಿದೆ. ತಪ್ಪಿತಸ್ಥರ ವಿರುದ್ಧ ಕಠಿಣ ಕಾನೂನು ಕ್ರಮ ಕೈಗೊಳ್ಳಲು ದಲಿತ ಮುಖಂಡರು ಒತ್ತಾಯಿಸಿದ್ದಾರೆ.
ಆ ಸಂವಿಧಾನ ಓದು ಪುಸ್ತಕ ಯಾವ ಮನೆ ಮನೆಗೂ ತಲುಪಿಲ್ಲ. ಆ ಇಡೀ ಮೊದಲನೇ ಹಂತದ 5 ಲಕ್ಷ ರೂಪಾಯಿ ಆ ಪುಸ್ತಕವನ್ನು ಖಾಸಗಿ ಟ್ರಾವೆಲ್ಸ್ನಲ್ಲಿ ಗೆದ್ದಲು ಹುಳ ಹತ್ತಿ ಆ ಪುಸ್ತಕ ಸಂಪೂರ್ಣ ಹಾಳಾಗಿವೆ. ಈ ಘಟನೆಗೆ ಕಾರಣರಾದಂಥ ಅಧಿಕಾರಿಗಳ ಮೇಲೆ ಸೂಕ್ತ ಕಾನೂನು ಕ್ರಮ ಜರುಗಿಸಬೇಕು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನವನ್ನು ತಲುಪಿಸದೇ ಆರೋಗ್ಯ ನೋಡ್ಕೋವಂಥ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳಬೇಕು.
ಅಧಿಕಾರಿಗಳ ವಿಳಂಬ ನೀತಿಯಿಂದ ಇಲ್ಲಿಯವರೆಗೂ ಪುಸ್ತಕವನ್ನ ಪ್ರತಿ ಮನೆ ಮನೆಗೂ ತಲುಪಿಸಲಾಗಿಲ್ಲ. ಇನ್ನು ಈ ಬಗ್ಗೆ ನಗರಸಭೆ ಆಯುಕ್ತರಾದ ರಾಜಾರಾಮ್ ಪವಾರ್ ಕೇಳಿದ್ರೆ 2023-24ರಲ್ಲಿ ಪುಸ್ತಕಗಳನ್ನು ಖರೀದಿ ಮಾಡಿದ್ದಾರೆ. ಟ್ರಾವೆಲ್ಸ್ನವರಿಗೆ 30,175 ರೂಪಾಯಿ ಹಣ ಕೊಡುವುದು ಬಾಕಿ ಇದೆ. ಟ್ರಾವೆಲ್ಸ್ನವರಿಗೆ ಪುಸ್ತಕ ಕೊಟ್ಟವರೇ ಹಣ ಕೊಡಬೇಕು, ಆದರೆ ನಗರಸಭೆಯವರು ಕೊಡ್ತಾರೆಂದು ಕಳುಹಿಸಿದ್ದಾರೆ. ಸಚಿವರು ಜಿಲ್ಲಾಧಿಕಾರಿಯವರೊಂದಿಗೆ ಚರ್ಚಿಸಿ ಅವರ ಆದೇಶದಂತೆ ವಿತರಣೆ ಮಾಡುತ್ತೇವೆ ಎಂದರು.
ಟ್ರಾವೆಲ್ಸ್ ಚಾರ್ಜು ಅವನೇ ಕೊಡಬೇಕು, ಯಾರು ಬುಕ್ ಸಪ್ಲೈ ಮಾಡೋವನೇ ಕೊಟ್ಟಿರ್ಬೇಕು. ಆ್ಯಕ್ಚುಲಿ ಅವನು ಕೊಟ್ಟಿಲ್ಲ, ಮುನ್ಸಿಪಾಲ್ಟಿಯವ್ರು ಕೊಡ್ತಾರಂತ ಹಾಕಿ ಕಳಿಸ್ಯಾನ ಅವನು. ಇಲ್ಲಿ ಇದನ್ನು ಕೊಟ್ಟು ನಾವೀಗ ಇದನ್ನು ಮಾಡ್ತಾ ತೋತಾ ಇದ್ದೀವಿ ಅವನು. ಇಲ್ಲ, ನನಗೆ ಅದ್ರ ಬಗ್ಗೆ ಪೂರ್ತಿ ಐಡಿಯಾ ಇಲ್ಲ. ನನ್ನ ಮಾನ್ಯ ಜಿಲ್ಲಾಧಿಕಾರಿಗಳು ಈಗ ಆಡಳಿತಾಧಿಕಾರಿಗಳಿದ್ದಾರೆ. ಅದು ಯಾವ ಉದ್ದೇಶಕ್ಕೆ ತರಿಸಿದ್ರು, ಮನೆ ಮನೆ ಕೊಡ್ಬೇಕಂತಲೇ ತರಿಸಿದ್ರು ಅಂತ ಹೇಳಿದರು. ಯಾವ ರೀತಿ ಡಿಸ್ಟ್ರಿಬ್ಯೂಷನ್ ಮಾಡಲಿಕ್ಕೆ ಡೈರೆಕ್ಷನ್ಸ್ ಕೊಡ್ತಾರೋ ಆ ಪ್ರಕಾರ ನಾವು ಡಿಸ್ಟ್ರಿಬ್ಯೂಷನ್ ಮಾಡ್ತೀವಿ.
ಒಟ್ನಲ್ಲಿ ತಿಳಿದೋ ತಿಳಿದೆಯೋ ನಗರಸಭೆ ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಸಾವಿರಾರು ಪುಸ್ತಕಗಳು ಗೆದ್ದಲು ಪಾಲಾಗಿವೆ. ಈ ಬಗ್ಗೆ ಅಧಿಕಾರಿಗಳು ಎಚ್ಚೆತ್ತುಕೊಳ್ಳಬೇಕು ಎಂಬುದು ದಲಿತ ಮುಖಂಡರ ಆಗ್ರಹ. ಸಂತೋಷ ಕೊಣ್ಣೂರ, News18 Gadag.